ಮಾನ್ಯ ಶಾಸಕರಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ ಒಂದು ಮನವಿ ಮಾಡ್ತಾ ಇದೀವಿ ಸರ್. ಸರ್, ಎರಡ್ ಸಾವಿರದ ಎಂಟರಲ್ಲಿ ನೀವು ಶಾಸಕರಾದ್ರಿ. ಶಾಸಕರಾದ ನಂತರ ನಮ್ಮ ಇಳಕಲ್ ನಗರಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ನಿಮ್ಮ ಕಾಲಾವಧಿಯಲ್ಲಿ ಹದಿಮೂರು ಸರ್, ಸಾರಿ, ಎರಡ್ ಸಾವಿರದ ಹದಿಮೂರರಲ್ಲಿ ಇಳಕಲ್ ನಗರಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಕಾಲಾವಧಿಯಲ್ಲಿ ನಮ್ಮ ನಗರಕ್ಕೆ ಬಂತು ಸರ್, ಇಪ್ಪತ್ನಾಲ್ಕು ತಾಸು ಕುಡಿಯುವ ನೀರು. ಅದೇ ರೀತಿ ನೀವು ಬಡವರಿಗೆ ಮತ್ತು ಆ ಬಡವರ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಕಾಳಜಿ ಇರುವಂತವರು, ಅವರಿಗೆ ನೀರಷ್ಟೇ ಅಲ್ಲ, ಅವರಿಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಬೇ ಸ್ಥಾಪಿಸ್ತಿದ್ರಿ. ಎಲ್ಲ ನಗರದಲ್ಲಿ ಸ್ಥಾಪಿಸಿ ಸ್ಥಾಪಿಸಿ ಸರ್. ನಮ್ಮ ಈ ಕುಲಕರ್ಣಿಪೇಟೆ ಮತ್ತು ಲಕ್ಷ್ಮೀ ಗೌಡರ ಪೇಟೆ ಎರಡೂ ಒಂದೇ ಸರ್, ಎರಡು ಒಂದೇ ಒಂದರ ಒಂದು ಸರ್, ಎರಡು ಒಂದೇ ಇದೆ. ಅದು ನೀವು ಅದು ಅವಾಗ ಮಾಡ್ತಿದ್ರಿ. ಅನಿವಾರ್ಯ ನಮ್ಮ ದುರಾದೃಷ್ಟ ಏನದು, ಎರಡ್ ಸಾವಿರದ ಹದಿನೆಂಟರಕ್ಕ ನಿಮ್ಮಂತ ನಾಯಕರು ನಾವು ಕಳ್ಕೊಂಡ್ರಿ, ಅದು ನಮ್ಮ ದುರಾದೃಷ್ಟ ಸರ್. ಈಗ ಮತ್ ನೀವು ನಮ್ಮೆಲ್ಲ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿ, ಶಾಸಕರಾಗಿ ಮತ್ತೆ ಆಯ್ಕೆ ಆಗಿದ್ರಿ. ನಮ್ಗ ಅದೊಂದು ಶುದ್ಧ ಕುಡಿಯುವ ನೀರಿನ ಘಟಕ ನೀವು ಮಾಡಿಕೊಡ್ಬೇಕಂತ ನಮ್ಮ ಸಂಸ್ಥೆ ಪರವಾಗಿ ಈ ಮೂಲಕ ವಿನಂತಿ ಮಾಡ್ಕೊಂತೀವಿ ಸರ್. ನಾವು ದಯವಿಟ್ಟು ಅದೊಂದು ಆತಪ್ಪ ಅಂತಂದ್ರ ಜೀವನ ಪರ್ಯಂತ ನಾವು ಅದನ್ನ ಮರೆಯೋಕೆ ಸಾಧ್ಯನೇ ಇಲ್ಲ ಸರ್ ನಮಗೆ. ಯಾಕಂದ್ರೆ ಈ ನಗರಕ್ಕೆ ಒಂದಿಲ್ಲ, ಅದೊಂದು ಮಾಡ್ಕೊಡ್ಬೇಕಂತ ನಮ್ಮ ಸಂಸ್ಥೆ ಪರವಾಗಿ ನಿಮ್ಮ ಮನವಿ ಮಾಡ್ಕೊಂತೀವಿ ಸರ್.
ಒಂದು ನಮ್ಮ ಹಿರಿಯರು ಹೇಳಿದ್ರು ಹೋದ ಸರಿ, ಎಸ್ ಆರ್ ಕೆ ಒಂದು ಸರ್ಕಲ್ನಲ್ಲಿ ಒಂದು ಬಸ್ ನಿಲ್ದಾಣ, ಬಸ್ ನಿಲ್ದಾಣ ಈಗಾಗಲೇ ಟೆಂಡರ್ ಆಗಿದೆ. ಕೆಲವೇ ಕೆಲವು ದಿನಗಳಲ್ಲಿ ಆ ಬಸ್ ನಿಲ್ದಾಣ ನಿರ್ಮಾಣ ಆಗುತ್ತೆ. ಅದರ ಉದ್ಘಾಟನೆ ಕೂಡ ನಾವು ನೀವು ಕೂಡ ಮಾಡೋಣ. ಅದಾಗಲೇ ಹಾಕಿದ್ವಿ, ಬಸ್ ನಿಲ್ದಾಣ ಹಾಕಿದ್ವಿ. ಒಂದು ಆರ್ ಒ ಪ್ಲಾಂಟ್ ಹೇಳಿದ್ರು, ಒಂದು ಶುದ್ಧ ಕುಡಿ ನೀರಿನ ಘಟಕ ನಮ್ಮ ಕುಲಕರ್ಣಿ ಪೇಟೆಗೆ. ಬಸ್ ಸ್ಟ್ಯಾಂಡ್ ಆಗೈತಿ, ಹಾ ಅದನ್ನು ಮಾಡಕತ್ತೀವಿ. ನಮ್ಮ ರತ್ನಗಿರಿಯವ್ರು ಚಾರ್ಜ್ ತೊಗೊಂಡ್ರು, ಅವ್ರು ಮಾಡ್ತಾರೆ. ಸರ್ಕಲ್ಗೆ ಒಂದು ಸಾಹೇಬ್ರದು ಏನು ಕಂಚಿನ ಮೂರ್ತಿ ಮಾಡೋಣ ಅಂದಾರ, ಅದು ಮಾಡಾಕತ್ತೀವಿ. ಅವರು ನೇತೃತ್ವ ತಗೊಂಡ್ರ. ನೀವೇನು ಶುದ್ಧ ಕುಡಿ ನೀರಿನ ಘಟಕ ಹೇಳಿದ್ರಲ್ಲ, ಇದನ್ನ ಹದಿನೈದು ದಿವಸದೊಳಗೆ ಇಲ್ಲಿ ಇನ್ಸ್ಟಾಲ್ ಮಾಡಿಸಿ ನಿಮ್ಮ ನೀರನ್ನು ಬಿಡಿಸುವಂತ ಕೆಲಸ ಮಾಡ್ತೀವಿ. ಕೇವಲ ಒಂದು ವಾರ ಅಂದ್ರೆ ಭಾಳ ಕಡಿಮೆ ಆಗತ್ತೆ ಅಂದ್ರೆ ಮತ್ತೆ ಸುಳ್ಳು ಮತ್ತೆ ಸುಳ್ಳು ಇರಬಾರ್ದು ಅಂತ ಹೇಳಿ ಹದಿನೈದು ದಿವಸ ಟೈಮ್ ಕೇಳಿ ಹದಿನೈದು ದಿವಸದೊಳಗೆ ಬಂದು ನಾನು ಉದ್ಘಾಟನೆ ಮಾಡಿ ನಿಮಗೆ ಆ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಚಲೋ ಮಾಡ್ತೀನಿ. ಮತ್ತೇನೇ ಬೇಡಿಕೆ ಇರಲಿ, ನನ್ನ ಕನಸು ಭಾಳ ಅದಾವ.